ಸ್ನೇಹಿತರೆ, ಎಲ್ಲ ನನ್ನ ಪ್ರೀತಿಯ ವೀಕ್ಷಕರಿಗೆ ನಮಸ್ಕಾರಗಳು. ನಾನು ಒಬ್ಬ ಕನ್ನಡಿಗ, ನಾನು ಒಬ್ಬ ಹಿಂದುವಾಗಿ ಮಾತಾಡ್ತಾ ಇದ್ದೀನಿ. ಇವತ್ತು ಚರ್ಚೆ ಭಾಳ ನಡೀತಾ ಇದೆ. ಏನಪ್ಪ ಅಂದರೆ, ಗೂಗಲ್ ಪೇ ಫೋನ್ಪೇ ಮಾಡಿ ಹಿಂದೂ ಧರ್ಮವನ್ನು ಉಳಿಸುವ ಇಷ್ಟೊಂದು ದರ್ದು ಬಂದಿಲ್ಲ ನಮ್ಮ ಧರ್ಮಕ್ಕೆ, ಇಷ್ಟೊಂದು ಕೆಟ್ಟ ಪರಿಸ್ಥಿತಿ ನಮ್ಮ ಧರ್ಮಕ್ಕೆ ಬಂದಿಲ್ಲ. ಆದರೆ ಇದು ಯಾರೋ ಒಬ್ಬ ನಾಲ್ಕು ವ್ಯಕ್ತಿಗಳು ಬದುಕಕ್ಕೋಸ್ಕರ ನಮ್ಮ ಜನಗಳು ಗೂಗಲ್ ಪೇ ಫೋನ್ಪೇ ಮಾಡುವ ಅವಶ್ಯಕತೆ ಇಲ್ಲ. ಇವತ್ತು ನಮ್ಮನ್ನು ನಾವು ಕಾಪಾಡ್ಕೋಬೇಕಾಗಿದೆ. ನಮ್ಮನ್ನು ಯಾರೋ ಕಾಪಾಡಕ್ಕೆ ಬಂದ್ಬಿಡ್ತಾನಪ್ಪ ಅಂತಂದೇಳಿ ನಾವು ಸುಮ್ಮನೆ ಮನೇಲಿ ನಿದ್ದೆ ಮಾಡೋಂಗಿಲ್ಲ. ನಿದ್ದೆ ಮಾಡಿದರೆ ನಮ್ಮ ಪರ್ಮನೆಂಟಾಗಿ ನಿದ್ದೆ ಮಾಡಬೇಕಾಗುತ್ತೆ. ಆದರೆ ಇವತ್ತು ಯಾರೋ ಒಬ್ಬ ಗೂಗಲ್ ಪೇ ಫೋನ್ಪೇ ಮಾಡಿರ್ತೀವಿ, ನಾಳೆ ನಮ್ಮನ್ನು ಅವ್ನು ಬಂದು ಕಾಪಾಡ್ಬಿಡ್ತಾನೆ ಅನ್ನೋ ಪರಿಸ್ಥಿತಿ ಇವಾಗ ಇಲ್ಲ. ನಮ್ಮನ್ನು ನಾವೇ ಕಾಪಾಡ್ಕೊಳ್ಳೋಂಥ ಪರಿಸ್ಥಿತಿ ಬಂದಿದೆ. ಇವತ್ತು ನಾವು ಗೂಗಲ್ ಪೇ ಫೋನ್ಪೇ ಮಾಡೋದು ಬಿಟ್ಟು ಇವತ್ತು ನಾವು ನಾವೆಲ್ಲ ಜಾತಿಗಳನ್ನು ಒಂದು ಮಾಡಿ ನಾವೆಲ್ಲ ಒಂದೇನೆ, ನ್ಯಾಯ, ನೀತಿ, ಧರ್ಮ, ಸತ್ಯ ಇದೆಲ್ಲ ಸತ್ತೋಗ್ಬಿಟ್ಟಿದೆ. ಎಲ್ಲ ಆಲ್ರೆಡಿ ಇವಾಗ ಮುಕ್ಕಾಲು ಪರ್ಸೆಂಟ್ ಸತ್ತೋಗ್ಬಿಟ್ಟಿದೆ. ಇನ್ನೊಂದು ಸ್ವಲ್ಪ ಇದೆ, ಅದು ಅದು ಯಾವಾಗ ಮುಂಡ ಮುಚ್ಕೊಂಡು ಹೋಗುತ್ತೆ ಗೊತ್ತಿಲ್ಲ. ನ್ಯಾಯ ಸತ್ತೋಗಿದೆ, ಧರ್ಮನೂ ಸತ್ತೋಗಿದೆ, ಅಲ್ಪ ಸ್ವಲ್ಪ ಬದುಕಿದೆ. ಈ ಗೂಗಲ್ ಪೇ ಫೋನ್ಪೇ ಹಾಕಿ ಅಂತ ಭಿಕ್ಷೆ ಬೇಡ್ಕೊಂಡು ಇಷ್ಟೊಂದು ದರ್ಬು, ಇಷ್ಟೊಂದು ದರ್ದು, ಇಂಥ ಕೆಟ್ಟ ಹೀನ ಪರಿಸ್ಥಿತಿ ಬಂದಿದೆಯಾ ನಮ್ಮ ಹಿಂದೂ ಧರ್ಮಕ್ಕೆ? ಇಷ್ಟೊಂದು ಕಷ್ಟದಲ್ಲಿದೆಯಾ ನಮ್ಮ ಹಿಂದೂ ಧರ್ಮ ಹಾಗಾದರೆ? ಆ ಇಂತ ಈ ಥರ ಉಳಿಸೋಕ್ಕೆ ಯಾರನ್ನು ಉಳಿಸಿದ್ದಾರೆ? ಎಷ್ಟು ಜನಗಳನ್ನು ಉಳಿಸಿದ್ದಾರೆ? ಇವತ್ತು ನಾನು ಹಿಂದೂ ಧರ್ಮದ ವಿರುದ್ಧ ಮಾತಾಡ್ತಾ ಇಲ್ಲ. ಆದರೆ ಹಿಂದೂ ಧರ್ಮದ ಹೆಸರು ಹೇಳ್ಕೊಂಡು ಇವತ್ತು ಹಿಂದೂ ಧರ್ಮನ ಒಡೆಯಕ್ಕೆ ಹೋಗ್ತಾ ಇದ್ರಲ್ಲ, ಇಂಥವ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಇವತ್ತೆಲ್ಲ ಕೆಲವರು ಗೊತ್ತಾಗ್ತಾ ಇದೆ, ಕೆಲವರು ನೋಡಿದ್ದೀರಾ, ಕೆಲವರು ಚರ್ಚೆ ನಡೀತಾ ಇದೆ. ಇವತ್ತು ನಮ್ಮ ಕರ್ನಾಟಕದಲ್ಲಿ ಇಷ್ಟೊಂದು ಪರಿಸ್ಥಿತಿ, ಇಂಥ ಕೆಟ್ಟ ಪರಿಸ್ಥಿತಿ ಇದೆಯಾ ನಮ್ಮ ಧರ್ಮ ಉಳ್ಸೋಕ್ಕೆ? ಇಷ್ಟು ಕೆಟ್ಟ ಪರಿಸ್ಥಿತಿ ಇದೆಯೇನ್ರಿ ನಮ್ಮ ಧರ್ಮ ಉಳ್ಸೋಕ್ಕೆ? ಭಿಕ್ಷೆ ಬೇಡ್ಕೊಂಡು ನಿಜವಾಗ್ಲೂ ನಾವು ಉಳಿಸ್ಬೇಕಾಗಿರೋದು ಜಾತಿ ಧರ್ಮಗಳನ್ನು, ಜಾತಿಗಳನ್ನು ನಾವೆಲ್ಲ ಒಂದುಗೂಡಬೇಕು. ನಾವೆಲ್ಲ ಒಂದೇ, ನಾವೆಲ್ಲ ಹಿಂದೂ ಧರ್ಮದವರೇನೆ, ನಮ್ಮ ಹತ್ರ ಭೇದ ಭಾವ ಇಲ್ಲ. ನೀನು ಆ ಜಾತಿ, ನೀನು ಈ ಜಾತಿ. ಯಾರಾದ್ರೆ ಎಲ್ಲರೊಬ್ಬ ಸತ್ತೋದ್ರೆ ಅವನು ಯಾವ ಜಾತಿಯವನು, ಯಾವ ಜಾತಿ ಅಂತ ನೋಡ್ಬಿಟ್ಟು ಹೋರಾಟ ಮಾಡೋಕೆ ಹೋಗ್ತಾರೆ. ಅವನು ಸತ್ತೋಗಿರೋದು ಹಿಂದೂನೇ, ಆದರೆ ಹಿಂದೂ ಒಳಗಡೆ ಜಾತಿ ಹುಡುಕಕ್ಕೆ ಹೋಗ್ತಾರೆ ಹೋರಾಟ ಮಾಡೋಕ್ಕೆ. ಇದರಿಂದ ಎಷ್ಟು ಇವತ್ತು ಗೂಗಲ್ ಪೇ ಫೋನ್ಪೇ ಮಾಡ್ಕೊಂಡು ಎಷ್ಟು ಹಿಂದೂ ಧರ್ಮದ ಯುವಕರನ್ನು, ಯುವತಿಯರನ್ನು ಉಳಿಸಿದ್ದಾರೆ, ಎಷ್ಟು ಜನಗಳಿಗೆ ನ್ಯಾಯ ಕೊಡಿಸಿದ್ದಾರೆ. ಇವತ್ತು ಒಂದು ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ಹೆಂಗಾಗ್ಬಿಟ್ಟಿದೆ, ಇದು ಒಂದು ಬಿಸ್ನೆಸ್ ಆಗಿದೆ. ಏನೇನು ಬಿಸ್ನೆಸ್ ಆಗಿದೆ ಅಂದರೆ, ಮೊದಲನೇದಾಗಿ ದೇವಸ್ಥಾನಗಳು ಇತ್ತೀಚಿನ ದಿನಗಳಲ್ಲಿ ಅದು ಒಂದು ಕಮರ್ಷಿಯಲ್, ಒಂದು ಬಿಸ್ನೆಸ್ ಆಗಿ ಮಾಡಿಕೊಂಡಿದ್ದಾರೆ ದೇವಸ್ಥಾನಗಳನ್ನು. ಮುಂದೆ ಮತ್ತು ಶಾಲಾ ಕಾಲೇಜುಗಳು ಇವತ್ತು ಅವು ಕೂಡ ಬಿಸ್ನೆಸ್ ಆಗ್ತಾ ಇದ್ದಾವೆ. ಮತ್ತು ಇನ್ನೇನು, ಮತ್ತು ಇನ್ನು ನೆಕ್ಸ್ಟು ಆಸ್ಪತ್ರೆಗಳು, ಅವು ಭಯಂಕರ ದೊಡ್ಡ ದೊಡ್ಡ ಬಿಸ್ನೆಸ್ ಈ ಥರ ಆಗಿಬಿಟ್ಟಿದೆ. ಇನ್ನೆಲ್ಲಿ ನಾವು ಉಳಿಸ್ಬೇಕಾಗಿರೋದು, ಉಳಿಬೇಕಾಗಿರೋದು ಏನು? ನಮ್ಮ ಧರ್ಮ ಉಳಿತಾ ಇದೆಯಾ? ನಮ್ಮ ಪುಟ್ಕೋಸಿ ಜೇಬು ಖಾಲಿ ಮಾಡ್ಕೊಂಡು ಕೂತ್ಕೊಂಡು ನಾವು ಲಬಲಬ ಅಂತಂದು ಭಯಪಡ್ಕೊಂಡ್ರೆ ಇವತ್ತು ಎಷ್ಟೋ ಜನ ಮನೆ ಇಲ್ದೇ, ಅವರಿಗೆ ಬದುಕಕ್ಕೆ ಮಲಕಕ್ಕೆ ಜಾಗ ಇಲ್ದೇ ಬಸ್ ಸ್ಟ್ಯಾಂಡ್ಗಳಲ್ಲಿ, ಫುಟ್ಪಾತ್ಗಳಲ್ಲಿ, ಅಲ್ಲೆಲ್ಲ ರಸ್ತೆಗಳಲ್ಲಿ ಮಲ್ಕೊತಾ ಇದ್ದಾರೆ. ಇಂಥವ್ರಿಗೆ ಮತ್ತೆ ಇವ್ರು ಯಾರು, ಇವರು ಎಲ್ಲಿಂದ ಬಂದಿರೋರು? ನಮ್ಮ ಕನ್ನಡದವರನ್ನೇ ಎಷ್ಟೋ ಜನಗಳು ಇವತ್ತು ಮಲ್ಕೊಳ್ಳೋಕೆ ಜಾಗ ಇಲ್ಲ, ಇರೋಕ್ಕೆ ಮನೆಗಳು ಇಲ್ಲ, ಎಲ್ಲೆಲ್ಲಿ ಬೇಕಾದ್ರೆ ಮಲಗ್ತಾರೆ, ಭಿಕ್ಷೆ ಬೇಡ್ತಾ ಇದ್ದಾರೆ. ಇವತ್ತು ಇವರು ಭಿಕ್ಷೆ ಬೇಡಿ ಹಿಂದೂ ಧರ್ಮ ಉಳಿಸ್ತೀವಿ ಅಂತ ಹೇಳೋರು ಪಾಪ ಎಷ್ಟೋ ಜನ ಹೆಣ್ಮಕ್ಳು ಅವ್ರಿವ್ರ ಮನೆಯಲ್ಲಿ ಪಾತ್ರೆ ತೊಳೆದು ಬದುಕ್ತಾ ಇದ್ದಾರೆ, ಜೀವನ ಮಾಡ್ತಾ ಇದ್ದಾರೆ. ಕಣ್ಣಾರ ಕಂಡಿದ್ದೀನಿ. ಇವತ್ತು ಆ ಶ್ರೀಮಂತರುಗಳು ಎಷ್ಟು ಗೋಳುವಿಕೆ ಅಂತಾರೆ ಆ ಮನೇಲಿ ಅಂದರೆ ಕಣ್ಣಾರ ನೋಡಿರ್ತಕ್ಕಂಥ ನಾನು ಕೂಡ ಅನುಭವಿಸಿದ್ದೀನಿ. ಕೀಳಾಗಿ ನೋಡ್ತಾ ಇದ್ದಾರೆ, ಕೀಳಾಗಿ ನೋಡ್ತಾ ಇದ್ದಾರೆ. ನನ್ನ ಹತ್ರ ದುಡ್ಡಿದೆ, ನನ್ನ ಹತ್ರ ಅಂತಸ್ತಿದೆ, ಆಸ್ತಿ ಇದೆ ಅಂತಂದು ಹೇಳ್ಬಿಟ್ಟು ಕೆಲಸ ಮಾಡುವವರನ್ನ ಎಷ್ಟು ಕೀಳು ಮಟ್ಟಕ್ಕೆ ನೋಡ್ತಾ ಇದ್ದಾರೆ ಅಂದರೆ ಅವರ ಮನೆಗೆ ಹಾಕೊಂತಾರಲ್ಲ ಚಪ್ಪಲಿಗಳು, ಅದಕ್ಕಿಂತ ಕಡೆಯಾಗಿ ಆ ಕೆಲಸಗಾರರು ನೋಡ್ಕೊಂತ ಇದ್ದಾರೆ. ಯಾರು ಕೆಲಸಗಾರರು? ನಮ್ಮ ಹಿಂದೂಗಳೇ, ನಮ್ಮ ಕನ್ನಡದವರನ್ನೇ, ನಮ್ಮ ಕರ್ನಾಟಕದವರನ್ನೇ. ಈ ಮಟ್ಟಕ್ಕೆ ಶ್ರೀಮಂತರುಗಳು. ಯಾಕಂದ್ರೆ ನಾನು ಅನುಭವಿಸಿದ್ದೀನಿ. ಇವತ್ತು ಕೆಲವರು ಬರೇ ದಲಿತರು ಮಾತ್ರ ಆವಾಗ ಯಾವಾಗ ಅನುಭವಿಸಿರೋದಲ್ಲ, ಇನ್ನೂ ಕೂಡ ಈಗೂ ಕೂಡ ಜೀತ ಪದ್ಧತಿ ನಡೀತಾ ಇದೆ ಇವಾಗಲೂ ಕೂಡ. ಶ್ರೀಮಂತರ ಮನೆಯಲ್ಲಿ ಮಾತ್ರ, ಅದು ನಮ್ಮಂಥರ ಮನೆಯಲ್ಲಿ ಇಲ್ಲ, ನಾವೆಲ್ಲ ಒಂದೇ ಅಂತಂದೇಳಿ ನಾವು ಜೀವನ ಮಾಡ್ತಾ ಇದ್ದೀವಿ. ಆದರೆ ಶ್ರೀಮಂತರ ಮನೆಯಲ್ಲಿ, ದುಡ್ಡಿರುವ ಮನೆಯಲ್ಲಿ, ಏನು ಎಕರೆಗಟ್ಟಲೆ ಮನೆ ಇರ್ತಾವಲ್ಲ, ಇಂಥವ್ರ ಮನೆಯಲ್ಲಿ, ಕೆಲವ್ರ ಮನೆಯಲ್ಲಿ ಈಗಲೂ ಕೂಡ ಜೀತ ಪದ್ಧತಿ ನಡೀತಾ ಇದೆ. ಕೀಳು ಮಟ್ಟ ನೋಡಕ್ಕಂತಂದರೆ ನನ್ನ ಹತ್ರ ದುಡ್ಡಿದೆ, ನಾನು ಹೇಳ್ದಂಗೆ ಕೇಳಬೇಕು, ನಾವು ಆರೋಗ್ಯಕರವಾಗಿರ್ತೀವಿ. ಅವ್ರು ಮಾತ್ರ ನೂರೆಂಟು ಕಾಯಿಲೆಯಿಂದ ಬದುಕ್ತಾ ಇರ್ತಾರೆ. ದುಡ್ಡಿದ್ರು ಕೂಡ ನಮ್ಮ ಥರ ನೆಮ್ಮದಿಯಾಗಿ ನಿದ್ದೆ ಮಾಡಲ್ಲ. ಅವ್ರಿಗೆ ನಿದ್ದೆನೇ ಬರಲ್ಲ. ರಾತ್ರಿ ಎಲ್ಲ ನಮ್ಮ ಮನೆ ಬರ್ತಾರೆ ಮಲಗಿರೋರ್ನ. ನಾವು ಆರಾಮಾಗಿ ಕೆಲಸ ಮಾಡಿ ಊಟ ಮಾಡಿ ಆರಾಮ ನಿದ್ದೆ ಮಾಡ್ತೀವಿ. ಆದರೆ ಹ್ಞೂ ರಾತ್ರಿ ಯಾವಾಗ ಯಾವಾಗ ಎಚ್ಚರಾಗುತ್ತೋ ಅವಾಗ ಅವಾಗ ಫೋನ್ ಮಾಡ್ತಾರೆ, ಬಾ ಅದನ್ನು ಮಾಡು ಇದನ್ನು ಮಾಡು. ಇದು ಇದು ಹಿಂದೂ ಧರ್ಮ ಉಳಿಸೋದ ಇದು? ಇಷ್ಟೊಂದು ಕೀಳು ಮಟ್ಟಕ್ಕೆ ನಡೀತಕ್ಕ ನಡೆಸ್ಕೊಂತಂದ್ರೆ ಕೆಲವರು ಓನರ್ಗಳು, ಕೆಲವು ಅಯೋಗ್ಯ ಓನರ್ಗಳು, ಕೆಲವು ತಿರುಬೋಕಿ ಓನರ್ಗಳು ದುಡ್ಡಿದೆ ಅಂತ ದುರಹಂಕಾರದಿಂದ ಮೆರೀತಾ ಇದ್ದಾರೆ. ಆ ಕಷ್ಟ ನಾವು ಅನುಭವಿಸಿದ್ದೀವಿ. ಕಷ್ಟ ಅನುಭವಿಸಿದ್ರೆ ಮಾತ್ರ ಗೊತ್ತಾಗುತ್ತೆ. ಈಗಲೂ ಕೂಡ ಒಂದು ತಟ್ಟೆ ಚೆಂಬು ಕೊಟ್ಟು ಹೊರಗಡೆ ಊಟ ಕೊಡ್ತಾ ಇದ್ದಾರೆ ನಮಗೂ ಕೂಡ. ನಾನು ಈ ಇಲ್ಲಿ ಬೆಂಗಳೂರಲ್ಲೇ ಕೆಲಸ ಮಾಡಿ ಅನುಭವಿಸಿದ್ದೀನಿ. ನಮಗೆ ನನ್ನ ಕಣ್ಣು ಮುಂದೆನೇ ಪಾಪ ಎಷ್ಟೋ ಹೆಣ್ಮಕ್ಳನ್ನು ಎಷ್ಟು ಅಯ್ಯೋ ಅನ್ನಿಸ್ತಾರೆ ಗೊತ್ತಾ, ಅಷ್ಟೊಂದು ಕೀಳು ಮಟ್ಟಾಗಿ ನೋಡ್ಕೊಂತ ಇದ್ದಾರೆ. ಎಷ್ಟಕ್ಕೆ? ಬರೀ ನಾಲ್ಕು ನಾಲ್ಕು ಸಾವಿರ ಸಂಬಳ ಕೊಡ್ತಾರೆ, ಬರೀ ಮೂರು ಮೂರು ಸಾವಿರ ರೂಪಾಯಿ ಸಂಬಳ ಕೊಡ್ತಾರೆ. ಇಷ್ಟಕ್ಕೋಸ್ಕರ ಹೆಂಗೆ ಕೆಲಸ ಮಾಡಿಸ್ಕೊಂತಾರೆ, ಅವ್ರು ಚಪ್ಪಲಿ ತೊಳಿಬೇಕು, ಅವ್ರ ಬಟ್ಟೆ ಒಗಿಬೇಕು, ಅವ್ರು ಮಾಡಬಾರ್ದೆಲ್ಲ ಮಾಡಿಸ್ಕೊಂತಾರೆ. ನಾನು ಕೂಡ ಮಾಡಿ ಬಂದಿದ್ದೀನಿ ಕೆಲಸ, ಯಾಕಂದರೆ ಜೀವನ ಮಾಡೋಕ್ಕೋಸ್ಕರ, ತಿರುಕೆ ಸೋಕಿ ಮಾಡೋಕ್ಕಲ್ಲ ನಾವು ಮಾಡಿರೋದು. ಜೀವನ ಕಷ್ಟ, ಏನು ಮಾಡೋಕ್ಕಾಗಲ್ಲ, ಬದುಕಬೇಕಲ್ಲಪ್ಪ, ಮನುಷ್ಯರಾಗಿ ಹುಟ್ಟಿದ್ದೀವಿ. ತಿರುಕೆ ಸೋಕಿ ಮಾಡೋಕೆ ಅವ್ರ ಮನೇಲೂ ಕೆಲಸ ಮಾಡಿಲ್ಲ, ಹೊಟ್ಟೆಪಾಡಿಗೋಸ್ಕರ, ಬಟ್ಟೆಗೋಸ್ಕರ, ಬದುಕಕ್ಕೋಸ್ಕರ ಕೆಲಸ ಮಾಡಿದ್ದೀವಿ ನಾವು. ಇದು ನಮ್ಮ ಇವತ್ತು ಧರ್ಮದ ಪರಿಸ್ಥಿತಿ ಇವತ್ತು ಹಿಂಗಿದೆ. ಗೂಗಲ್ ಪೇ, ಫೋನ್ಪೇ ಕೇಳ್ಕೊಂಡು ನಮ್ಮ ಧರ್ಮಕ್ಕೆ ಅವಮಾನ ಮಾಡಬೇಡಿ. ಯಾವುದೇ ಧರ್ಮದಲ್ಲಿ ಈ ಥರ ಗೂಗಲ್ ಪೇ ಮಾಡಿ ನಾನು ನಿಮ್ಮನ್ನು ಉಳಿಸ್ಬಿಡ್ತೀನಿ ಅಂತಂದು ಹೇಳಿ ಯಾವ ಧರ್ಮದಲ್ಲೂ ಕೇಳ್ತಾ ಇಲ್ಲ.
ಎಲ್ಲದರಲ್ಲೂ ಕೆಟ್ಟವರಿದ್ದಾರೆ, ಕೆಟ್ಟವರಿಲ್ಲ ಅಂತ ಹೇಳ್ತಾರಲ್ಲ, ಎಲ್ಲದರಲ್ಲೂ ಕೆಟ್ಟವರಿದ್ದಾರೆ, ಎಲ್ಲದರಲ್ಲೂ ಒಳ್ಳೆಯವರು ಇದ್ದಾರೆ. ಆದರೆ ನಾವೆಲ್ಲ ಒಳ್ಳೆಯವ್ರೇ ಆಗೋದು ಯಾವಾಗ? ಎಲ್ಲರೂ ಎಲ್ಲರೂ ಒಳ್ಳೆಯವ್ರಿಗೆ ಕಾಲ ಇಲ್ಲ, ಕೆಟ್ಟವ್ರು ಯಾರು? ಮತ್ತೆ ಈ ಕೆಟ್ಟ ಪರಿಸ್ಥಿತಿ ಮಾಡ್ತಾ ಇರೋರು ಯಾರು? ಕೆಟ್ಟ ಕೆಲಸಗಳನ್ನು ಮಾಡ್ತಾ ಇರೋರು ಯಾರು? ಎಲ್ಲರೂ ಹೇಳ್ತಾರೆ ನಮಗೆ ಒಳ್ಳೆ ಒಳ್ಳೆಯವ್ರಿಗೆ ಹೆಂಗಾಗುತ್ತೆ, ಒಳ್ಳೆಯವ್ರದ್ದು ಹೆಂಗೆ ಮಾಡ್ತಾ ಇದ್ದಾರೆ? ಯಾರು ಕೆಟ್ಟವ್ರು? ಮತ್ತೆ ಮತ್ತೆ ಕೆಟ್ಟ ಕೆಲಸಗಳು ಯಾಕೆ ನಡೀತಿದ್ದಾವೆ? ದುರ್ಘಟನೆಗಳು ಯಾಕೆ ನಡೀತಿದ್ದಾವೆ? ಕೊಲೆ ಯಾಕೆ ನಡೀತಾ ಇದ್ದಾವೆ? ಅತ್ಯಾಚಾರಗಳು ಯಾಕೆ ನಡೀತಾ ಇದ್ದಾವೆ? ಯಾರು ಮಾಡ್ತಾ ಇರೋದು? ಒಳ್ಳೆಯವರೇ ಮಾಡ್ತಾ ಇರೋದು, ಕೆಟ್ಟವರಲ್ಲ. ಒಳ್ಳೆಯವ್ರು ಮಾಡಿರ್ತಾರೆ, ಮಾಡಿದ ಮೇಲೆ ಕೆಟ್ಟವ್ರು ಆಗ್ತಾರೆ. ಈ ಥರ ಮಾಡಿದರೆ ನಮ್ಮ ಧರ್ಮ ಉಳಿಯುತ್ತಾ? ಇನ್ನು ದ್ವೇಷ ತುಂಬ್ಕೊಂಡು ಆ ಜಾತಿ ಈ ಜಾತಿ, ಎಷ್ಟು ವರ್ಷ ಇನ್ನು ನಾವು ಜಾತಿಗಳು ಅಂತ ಬಡ್ಕೊಂಡು ಸಾಯ್ತಾ ಇದ್ದೀವಿ. ಎಲ್ಲರೂ ಒಂದೇ ಅಲ್ವಾ? ಎಲ್ಲರ ಹೆಣ್ಮಕ್ಳು ಒಂದೇ ಅಲ್ವಾ? ಎಲ್ಲರ ಅಪ್ಪ ಅಮ್ಮ ಒಂದೇ ಅಲ್ವಾ? ಎಲ್ಲ ತಾಯಿಯಂದರು ಒಂದೇ ಅಲ್ವಾ? ನಾವೆಲ್ಲ ನಾವು ಕೈ ಪೈ ಕುಯ್ಕೊಂಡ್ರೆ ಕೆಂಪು ರಕ್ತ ಬರುತ್ತೆ ಹೊರತು ಇಲ್ಲಿ ಯಾವುದೋ ಜಾತಿ ಯಾವುದೋ ಧರ್ಮದ ರಕ್ತ ಬರೋದಿಲ್ಲ. ಇಲ್ಲಿ ಯಾರ ಕೈ ಏನಾರ ಕುಯ್ಕೊಳ್ಳಿ ನೀವು, ಎಲ್ಲರ ರೋಡಲ್ಲಿ ಬಿದ್ದೋದ್ರೆ ಇವನು ಹಿಂದೂವನ್ ಬಿದ್ದುಬಿಟ್ಟ, ಇಲ್ಲ ಇನ್ನಿನ್ಯಾವುದೋ ಜಾತಿಯವನು ಬಿದ್ದುಬಿಟ್ಟ, ಇಲ್ಲ ಇನ್ಯಾವುದೋ ಧರ್ಮದವನು ಬಿದ್ದುಬಿಟ್ಟ ಅಂತಂದೇಳಿ ಅಲ್ಲಿ ಬಿದ್ದ ತಕ್ಷಣ ರಕ್ತ ಆ ಥರ ಧರ್ಮದ ಹೆಸರು ಹೇಳ್ಕೊಂಡು ಸುರಿಯಲ್ಲ, ಕೆಂಪು ರಕ್ತ ಸುರಿಯುತ್ತೆ. ಅವನು ಯಾರು ಮನುಷ್ಯ ಸತ್ತೋಗಿದ್ದಾನೆ, ಅವನ್ನ ಬದುಕಿಸ್ಬೇಕಾ, ಅವನ್ನ ಉಳಿಸ್ಬೇಕಾ, ಅವನ್ನ ಕಾಪಾಡಬೇಕಾ? ಅಲ್ಲೊಬ್ಬ ನಿಂತಿರ್ತಕ್ಕಂಥ ಇನ್ನೊಬ್ಬ ಮನುಷ್ಯ ಯೋಚನೆ ಮಾಡಬೇಕಾ ಹೊರತು ಅಲ್ಲಿ ನಿಂತ್ಕೊಂಡು ಇವತ್ತು ಫೋಟೋ ತಗೊಳ್ಳೋದು, ವಿಡಿಯೋ ಮಾಡ್ಕೊಳ್ಳೋದು ಅಲ್ಲ. ಅವನ್ನ ಯಾವ ರೀತಿ ನಾವು ಬದುಕಬೇಕು, ಯಾವ ರೀತಿ ಕಾಪಾಡಬೇಕು ಅನ್ನೋದನ್ನೇ ಅಲ್ಲಿ ಯೋಚನೆ ಮಾಡೋ ವ್ಯಕ್ತಿ ಅವನು ಉಳಿಸೋದು ಅವನ ಕೈಯಲ್ಲಿರುತ್ತೆ. ಅಲ್ಲಿ ಯಾರ ಧರ್ಮ ಯಾವ ಜಾತಿ ಬಿದ್ದಿರಲ್ಲ, ಒಬ್ಬ ಮನುಷ್ಯ ಬಿದ್ದಿರ್ತಾನೆ. ಹುಟ್ಟಿದಾಗ ಒಬ್ಬ ಮನುಷ್ಯ ಒಂದು ಪಾಪ ಹುಟ್ಟಿರ್ತಾನೆ ಅಷ್ಟೇ, ಅವನು ಯಾವ ಜಾತಿಯ ಹುಟ್ಟಿರಲ್ಲ. ಅವನ ತಿಳುವಳಿಕೆ ಬಂದ ಮೇಲೆ ಗೊತ್ತಾಗುತ್ತೆ ನಾನು ಯಾವ ಜಾತಿ, ನಾನು ಯಾವ ಧರ್ಮ, ಯಾರ ಮನೇಲಿ ಅಪ್ಪ ಅಮ್ಮ ಹೇಳ್ಕೊಟ್ರು ಮಾತ್ರ. ಸ್ನೇಹಿತರೆ, ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಬದಲಾವಣೆಯಾಗಿ. ದಯವಿಟ್ಟು ಯಾರಿಗೂ ಕೂಡ ನೀವು, ನಾನು ಹೇಳ್ತಾ ಇದ್ದೀನಿ, ಫೋನ್ಪೇ ಗೂಗಲ್ ಪೇ ಮಾಡೋಕೆ ಹೋಗ್ಬೇಡಿ. ಎಲ್ಲರ ಜೀವನನೂ ಕಷ್ಟ ಇದೆ. ಇವತ್ತು ಅವರೇನು ನಾನು ಧರ್ಮ ಉಳಿಸ್ಬಿಡ್ತೀನಿ, ಅದನ್ನು ಉಳಿಸ್ಬಿಡ್ತೀನಿ, ಇದ್ರ ಉಳಿಸೋನವರು ಏನೂ ಕೆಲಸ ಮಾಡಲ್ಲ, ಏನೇನೂ ಕೆಲಸ ಮಾಡಲ್ಲ, ಆರಾಮಾಗಿ ತಿರುಗಾಡ್ತಾರೆ, ದೊಡ್ಡ ದೊಡ್ಡ ಕಾರಲ್ಲೂ ತಿರುಗಾಡ್ತಾರೆ, ಗೊತ್ತಾಯ್ತಾ? ನಮಗೆ ಮಾತ್ರ ಇಲ್ಲಿ ಜಾತಿಗಳು ಧರ್ಮಗಳಲ್ಲಿ ತಂದಿಟ್ಟು ನಮ್ಮನ್ನು ಗಲಾಟೆ ಮಾಡೋಂಗೆ ಮಾಡ್ತಾಯಿದ್ದಾರೆ. ಬೇಡ, ಇಂಥವರಿಂದ ದೂರ ಇರಿ. ಯಾಕಂದರೆ ರಾಜ್ಯ ಆಳುವ ರಾಜನೇ ಸರಿ ಇಲ್ಲ ಅಂದರೆ ಯಾರ ಕೈಲಿ ಏನೂ ಮಾಡೋಕ್ಕಾಗಲ್ಲ. ಎಷ್ಟೇ ಅನಾಹುತ ಆದರೆ ಏನೇ ಮಾಡಿದ್ರೂ ಆ ರಾಜ್ಯ ಆಳ್ತಾನಲ್ಲ ರಾಜ್ಯ, ಆ ರಾಜ್ಯ ನೆಟ್ಟಿಗಿಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ. ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.